ಅಣ್ತಮಾಸ್ ನಮಸ್ಕಾರ. ನಮ್ಮ Software Gowdru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಿಮ್ಗೆಲ್ಲ KRS ಡ್ಯಾಮ್ಗೆ ಬಾಗಿನ ಬಿಡ್ತಾರಲ್ಲ, ಆ ಜಾಗನ ತೋರ್ಸೋಣ ಅಂತ ಬಂದಿದ್ದೀನಿ. ನೀವಿವಾಗ ಏನ್ ನೋಡ್ತಾ ಇದ್ದೀರಾ, ಇದು KRS gate. ಈ KRS dam ಪೂರ್ತಿಯಾಗಿ ತುಂಬಿದಾಗ ಆ ಗೇಟ್ಗಳಿಂದ ನೀರನ್ನ ಹೊರಗಡೆ ಬಿಡ್ತಾರೆ. KRS dam ಪೂರ್ತಿಯಾಗಿ ತುಂಬಿದಾಗ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಮತ್ತೆ DCM ಆದಂತ DK Shivakumar ಅವರು ಬಾಗ್ನ ಬಿಡ್ತಾರಲ್ಲ, ಆ ಜಾಗ ಯಾವುದು ಅಂತ ನಿಮ್ಗೆ ತೋರ್ಸಕ್ ಬಂದಿದ್ದೀನಿ. ನೀವು KRS ನೋಡಕ್ ಹೋದಾಗ brindavan ಗಾರ್ಡನ್ ನೋಡಿರ್ತೀರಾ, ಹಾಗೆ ವೇಣುಗೋಪಾಲ್ ಸ್ವಾಮಿ ನೋಡಕ್ ಹೋದಾಗ KRS back water ನೋಡಿರ್ತೀರಾ. ಇವಾಗ ನಾನ್ ತೋರ್ಸಕ್ ಹೊರಟಿರೋ ಜಾಗನ ಬರೀ ನೀವು ಟಿವಿಲ್ ಮಾತ್ರ ನೋಡಿರ್ತೀರಾ, ಯಾಕಂದ್ರೆ ಆ ಜಾಗ ಪಬ್ಲಿಕ್ಕಿಗೆ ಅಲೋ ಇಲ್ಲ. KRS ಡ್ಯಾಮ್ನ ಸಿಬ್ಬಂದಿಗಳು ಮತ್ತೆ VIPಗಳಿಗೆ ಮಾತ್ರ ಅಲೋ ಇದೆ ಈ ಜಾಗಕ್ಕೆ. ಮೈಸೂರಿನ ಜನ ಈ ಜಾಗಕ್ಕೆ ಬಂದು ಜಾಗಿಂಗು ವಾಕಿಂಗ್ ಎಲ್ಲ ಮಾಡ್ತಾರೆ. ಹಾಗೆ ಇಲ್ಲಿ ಮುಂದೆ ಬ್ರಿಡ್ಜ್ ಇದೆ, ಆ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು CM ಬಾಗಿನ ಬಿಟ್ಟಿದ್ದು. ಈ ಡ್ಯಾಮನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಕಟ್ಟಿಸ್ತಾರೆ. ಭಾರತದ ಪ್ರಖ್ಯಾತ ಇಂಜಿನಿಯರ್ ಆದಂಥ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಈ ಡ್ಯಾಮನ್ನ ವಿನ್ಯಾಸಗೊಳಿಸ್ತಾರೆ. ಈ ಡ್ಯಾಮ್ನ ಕಟ್ಟೋದಕ್ಕೆ 1911ರಿಂದ 1931ರವರೆಗೆ, ಅಂದ್ರೆ ಬರೋಬ್ಬರಿ 20 ವರ್ಷ ಈ ಡ್ಯಾಮ್ನ ಕಟ್ಟೋದಕ್ಕೆ ಸಮಯ ತಗೊಳುತ್ತೆ. ಈ ಜಾಗದಿಂದ ಸಾರ್ವಜನಿಕರಿಗೆ ನೋ ಎಂಟ್ರಿ. ಹಾಗೆ ಇಲ್ಲಿ ಯಾವುದೇ ರೀತಿ ಡ್ರೋನ್ ಎಲ್ಲ ಆರ್ಸಂಗಿಲ್ಲ. ಇಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಅವ್ರದ್ದು ಮತ್ತೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರದ್ದು ಅವರ ಜ್ಞಾಪಕಾರ್ಥವಾಗಿ ಸ್ಟ್ಯಾಚುನ ನಿಲ್ಲಿಸಿದ್ದಾರೆ. ನೀವು ನ್ಯೂಸಲ್ಲೆಲ್ಲ ನೋಡಿರ್ತೀರಾ, ಈ ಜಾಗಕ್ಕೆ ಬಂದು ಡ್ರೋನ್ ಆರಿಸಿ ಅವ್ರ ಮೇಲೆ FIR ಎಲ್ಲ ಆಗಿದೆ. ಬೇಬಿ ಬೆಟ್ಟದಲ್ಲಿ ಮೈನಿಂಗ್ ಮಾಡೋದ್ರಿಂದ ಈ ಅಣೆಕಟ್ಟು ಕ್ರ್ಯಾಕ್ ಬರ್ತಿದೆ ಅಂತ ex-MP ಆದಂತ ಸುಮಲತಾ ಅವರು ಹೋರಾಟ ಮಾಡ್ತಿದ್ರಲ್ಲ, ಆ ಹೋರಾಟ ಈ KRS ಅಣೆಕಟ್ಟಿನ ಬಗ್ಗೆನೆ. ನೋಡಿ, ಇಲ್ಲಿಂದ ನಮ್ಗೆ ಗೇಟ್ಗಳು ಕಾಣಿಸುತ್ತೆ. ಆ ಗೇಟ್ಗಳನ್ನ ಹತ್ತಿರದಿಂದ ತೋರ್ಸೋ ಪ್ರಯತ್ನ ಮಾಡ್ತಾ ಇದ್ದೀನಿ. ನೀರು ತಮಿಳ್ನಾಡಿಗೆ ಹರಿಯೋದು ಇದೇ ಗೇಟಿಂದ. ನಾನು ಅಷ್ಟೊಂದ್ಸಲ ಮೈಸೂರಿಗೆ ಬಂದಿದ್ದೀನಿ, ಈ ಆ್ಯಂಗಲಿಂದ ಈ ಡ್ಯಾಮ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಲೋಕಲ್ ಮೈಸೂರಿಯನ್ಸ್ಗೆ ಈ ಜಾಗ ಗೊತ್ತಿರುತ್ತೆ. ನಾವು ಬೆಂಗಳೂರಿಂದ ಅಪರೂಪಕ್ಕೆ ಮೈಸೂರಿಗೆ ಹೋಗ್ತೀವಲ್ಲ, ಅಂಥವ್ರಿಗೆ ಗೊತ್ತಿರಲ್ಲ ಅಷ್ಟೆ. ಅಥವಾ ನನಗೆ ಈ ಜಾಗದ ಬಗ್ಗೆ ಗೊತ್ತಿರ್ಲಿಲ್ವೇನಪ್ಪ. ನಾವು ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ಒಳಗಡೆ ಅಂತೂ ಬಿಡಲಿಲ್ಲ. ಬನ್ನಿ ಮುಂದೆ ಹೋಗೋಣ. ಬೇರೆ ಕಡೆಯಿಂದ ನಿಮಗೆ ಕಾವೇರಿ ನೀರನ್ನ ತೋರಿಸ್ತೀನಿ. ಹೊರ್ಗಡೆಯಿಂದನೇ ಈ ಜಾಗನ ನೋಡ್ಕೊಂಬಿಡಿ. ಈ ಕಾವೇರಿ ನೀರಿನ ಮೇಲೆ ಮಂಡ್ಯ ಮತ್ತೆ ಮೈಸೂರು ಭಾಗದ ರೈತರು ಬೆಳೆ ಬೆಳೆಯೋದಕ್ಕೆ ಕಂಪ್ಲೀಟಾಗಿ ಡಿಪೆಂಡ್ ಆಗಿದ್ದಾರೆ. ಈ ನೀರು ಬರೀ ಬೆಳೆ ಬೆಳೆಯೋದಕ್ಕಷ್ಟೇ ಅಲ್ಲ, ಬೆಂಗಳೂರಲ್ಲಿ ನಾವೇನ್ ಕಾವೇರಿ ನೀರು ಕುಡಿತೀವಲ್ಲ, ಆ ನೀರು ಇಲ್ಲಿಂದನೇ ಬರೋದು. ಈ ಡ್ಯಾಮ್ನ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಏನಾದ್ರು ಕಟ್ಟಿಸ್ಲಿಲ್ಲ ಅಂದಿದ್ರೆ ಇವತ್ತು ನಾವು ಬೆಂಗಳೂರಲ್ಲಿ ನೀರಿಗೆ ಪರದಾಡ್ಬೇಕಿತ್ತು.
ನೋಡಿ, ಇಲ್ಲಿಂದ ನಿಮ್ಗೆ ಅಮೃತಕ್ಕೆ ಸಮಾನವಾದ ಕಾವೇರಿ ನೀರನ್ನ ತೋರಿಸ್ತಾ ಇದ್ದೀನಿ. ಮೈಸೂರು, ಮಂಡ್ಯ, ಬೆಂಗಳೂರವರೆಲ್ಲ ಕುಡಿಯೋ ಅಂತ ಜೀವಾಮೃತ ಇದು. ಅವತ್ತು ರಾಜರು ಅಣೆಕಟ್ಟನ್ನ ಕಟ್ಟೋದಕ್ಕೆ ತೀರ್ಮಾನ ತಗೊಂಡಿದ್ರಿಂದ ನಾವಿವತ್ತು ಬೆಂಗಳೂರಲ್ಲಿ ಆರಾಮಾಗಿ ಜೀವನ ಮಾಡ್ತಾ ಇದ್ದೀವಿ. ನಾಲ್ವಡಿ ಕೃಷ್ಣರಾಜ ಒಡೆಯರ್ರವ್ರಿಗೆ ಮತ್ತೆ ಸರ್ ಎಂ ವಿಶ್ವೇಶ್ವರಯ್ಯ ಅವ್ರಿಗೆ ಒಂದು thanks ಹೇಳ್ತಾ ನನ್ನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೈಪ್ ಮಾಡಿ. ಈ KRS dam ಬಗ್ಗೆ ನಿಮಗೆ ಗೊತ್ತಿರೋ ಅಂಥ ವಿಷಯನ ಕಮೆಂಟ್ ಮಾಡಿ. ನಮ್ಮ Software Gowdru ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಜೈ ಕರ್ನಾಟಕ, ರಾಯರಿದ್ದಾರೆ.